ॐ त्र्यम्बकं यजामहे सुगन्धिं पुष्टिं वर्धनाम् उर्वारुकमिव बन्धनान् मृत्योर्मृक्षयमामृतात्। ॐ त्र्यम्बकं यजामहे सुगन्धिं पुष्टिं वर्धनाम् उर्वारुकमिव बन्धनान् मृत्योर्मृक्षयमामृतात्।
ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಲ್ಕುಣಿ ಅನ್ನೋ ಗ್ರಾಮದಲ್ಲಿ ಬಂದಿದ್ವಿ. ಇಲ್ಲೊಂದು ವಿಶೇಷವಾದ ಚೋಳರ ಕಾಲದ ದೇವಸ್ಥಾನ ಇದೆ, ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆಯನ್ನು ಬನ್ನಿ ನೋಡೋಣ. ಚೋಳರ ಕಾಲದ ದೇವಸ್ಥಾನಗಳಲ್ಲಿ ದೀಪಸ್ತಂಭದ ಮೇಲೆ ಈ ರೀತಿ ಏನೋ ಒಬ್ಬ ವ್ಯಕ್ತಿದು ಕೆತ್ತನೆ ಕಾಣಿಸ್ಕೊಂಡ್ರೆ ಸಾಮಾನ್ಯವಾಗಿ ಅದು ಚೋಳ ಮಹಾರಾಜರದ್ದೇ ಇರುತ್ತೆ. ನನ್ನ ಪ್ರಕಾರ ಇದು ಚೋಳ ಮಹಾರಾಜರ ಕೆತ್ತನೆ ಇರಬೇಕು, ಆದ್ರೆ ಯಾವ ರಾಜ ಅಂತ ನಮ್ಗೆ ಗೊತ್ತಿಲ್ಲ. ಯಾರಿಗಾದ್ರೂ ಇದ್ರ ಬಗ್ಗೆ ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಒಂದು ಹಳೆ ಕಾಲದ ಒಂದು ಕಲ್ಯಾಣಿ ನೋಡ್ಬೋದು. ಇದು ದೇವಸ್ಥಾನ ಕಟ್ಟಿಸಿದ ಸಮಯದಲ್ಲೇ ಈ ಕಲ್ಯಾಣಿ ಕೂಡ ಕಟ್ಟಿಸಿರ್ಬೋದು. ದೇವಸ್ಥಾನ ಮುಂದೆನೆ ಹಳೆ ಕಾಲದ ಒಂದು ಕಲ್ಲು ನೋಡ್ಬೋದು. ಇದು ಖಾರ ರುಬ್ಲಿಕ್ಕೆ ಅಂತ ಉಪಯೋಗಿಸ್ತಾ ಇದ್ರಂತೆ. ಹಾಗೆ ಹಿಂದೆ ಬಂದು ನೋಡಿದ್ರೆ ನೋಡ್ಬೋದು ಯಾವ ರೀತಿ ನಾವು ಹಂಪಿಯಲ್ಲೆಲ್ಲ ನೋಡಿದ್ದೀವಿ, ಕಲ್ಲುಗಳನ್ನು ಹೊಡೆಯೋಕ್ಕಂತ ಹೇಗೆ ಈ ಈ ರೀತಿ ರಂಧ್ರಗಳು ಮಾಡಿ ಕಲ್ಲುಗಳನ್ನು ಹೊಡೆಯೋಕ್ಕಂತ ಉಪಯೋಗಿಸ್ತಾ ಇದ್ರು. ಸೊ ಎಲ್ಲ ಇಲ್ಲಿ ನಮ್ಗೆ ಕಾಣುತ್ತೆ. ಆ ರೀತಿ ಮುಂಚೆಯಲ್ಲಿ ದೇವಸ್ಥಾನದ ಗರ್ಭಗುಡಿ ಮೇಲೆ ಒಂದು ವಿಮಾನ ಗೋಪುರ ಕೂಡ ಇತ್ತು. ಇತ್ತೀಚೆಗೆ ಆ ವಿಮಾನ ಗೋಪುರ ಬಿದ್ದೋಗಿರೋದು. ದೇವಸ್ಥಾನ ಶಿಥಿಲಾವಸ್ಥೆಗೆ ಬಂದಿರೋ ಕಾರಣ ಪುನರ್ನಿರ್ಮಾಣ ಮಾಡೋ ಒಂದು ಪ್ರಯತ್ನದಲ್ಲಿದ್ದಾರೆ. ಈ ರೀತಿ ಪುನರ್ನಿರ್ಮಾಣ ಮಾಡುವಂತ ಪ್ಲಾನ್ ಇರೋದು. ಆಗ್ಲೇ ಕಾಂಟ್ರಾಕ್ಟ್ ಆಗಿದೆ, ಅಡ್ವಾನ್ಸ್ ಕೂಡ ಕೊಟ್ಟು ಒಂದು ಅಥವಾ ಒಂದೂವರೆ ವರ್ಷದಲ್ಲಿ ಈ ರೀತಿ ಮೂರು ಕೋಟಿ ವೆಚ್ಚದಲ್ಲಿ ಮಾಡೋ ಪ್ಲಾನ್ ಇದ್ದಾರೆ. ದೇವಸ್ಥಾನದ ಹೊರಭಾಗದಲ್ಲಿ ಈ ರೀತಿ ಕೆತ್ತನೆಗಳು ಕಾಣಿಸ್ಕೊಳ್ಳುತ್ತೆ.
त्र्यम्बकं यजामहे सुगन्धिं पुष्टिं वर्धनाम् उर्वारुकमिव बन्धनान् मृत्योर्मृक्षयमामृतात्। ॐ त्र्यम्बकं यजामहे सुगन्धिं पुष्टिं वर्धनाम् उर्वारुकमिव बन्धनान् मृत्योर्मृक्षयमामृतात्।
ಗೋಡೆಯ ಮೇಲೆ ಒಂದು ಶಾಸನ ಕೂಡ ಕಾಣಿಸ್ಕೊಳ್ಳುತ್ತೆ.
ॐ त्र्यम्बकं यजामहे सुगन्धिं पुष्टिं वर्धनाम् उर्वारुकमिव बन्धनान् मृत्योर्मृक्षयमामृतात्। ॐ त्र्यम्बकं यजामहे पुष्टिं वर्धनाम् उर्वारुकमिव बन्धनान्
ಗೋಪುರ ಆಯ್ತಾ? ಹಾ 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 ಬಾವಿ ಇದೆ ಅಲ್ಲಿ ಹಳೆ ಕಾಲದ.
ॐ त्र्यम्बकं यजामहे सुगन्धिं पुष्टिं वर्धनाम् उर्वारुकमिव बन्धनान् मृत्योर्मृक्षयमामृतात्। ॐ त्र्यम्बकं यजामहे सुगन्धिं पुष्टिं वर्धनाम् उर्वारुकमिव बन्धनान् मृत्योर्मृक्षयमामृतात्।
ಒಳಭಾಗದ ಮೇಲ್ಛಾವಣಿಯಲ್ಲೂ ಕೆಲವು ವಿಶೇಷ ಕೆತ್ತನೆಗಳಿವೆ.
ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ನನ್ನ ಹೆಸರು ಬಂದು Chandan Dixit ಅಂತ. ಇದು ಶ್ರೀ ಕ್ಷೇತ್ರ ಕಲ್ಕುಣಿ ಎಂಬಂತಹ ಮಹಾಕ್ಷೇತ್ರ. ಇಲ್ಲಿ ಶ್ರೀ ಸ್ವಯಂಭೋ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಎಂಬಂತಹ ಭಗವಂತನಾದಂತಹ ಶಿವ ಇಲ್ಲಿ ನೆಲೆಸಿದ್ದಾನೆ. ಇಲ್ಲಿನ ವಿಶೇಷ ಬಂದು ಯಾರಿಗೆ ಸಂತಾನವಿಲ್ಲವೋ ಅವರಿಗೆ ಆ ಭಗವಂತನ ಪ್ರಸಾದದಿಂದ ಶೀಘ್ರದಲ್ಲಿ ಸಂತಾನ ಉಂಟಾಗ್ತಕ್ಕಂಥದ್ದು ವಿಶೇಷ. ಮತ್ತು ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಮನೋವಾಂಛಿತ ಫಲಗಳು ಶೀಘ್ರದಲ್ಲಿ ನೀಡುವಂಥದ್ದು. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಅನುಗ್ರಹದಿಂದ ಎಲ್ಲವೂ ಕೂಡ ಶುಭ ಮಂಗಳ ಕಾರ್ಯಗಳನ್ನು ಉಂಟು ಮಾಡತಕ್ಕಂಥದ್ದು. ಈ ಭಗವಂತನ ಸಾನ್ನಿಧ್ಯ ಮಹಾಪುಣ್ಯಕ್ಷೇತ್ರವಾಗಿರ್ತಕ್ಕಂಥದ್ದು. ಸಾವಿರದ ಏಳ್ನೂರು ವರ್ಷ ಇತಿಹಾಸವುಳ್ಳಂತಹ ದೇವಸ್ಥಾನವಾಗಿರುವಂಥದ್ದು ಇದು. ಈ ಭಗವಂತ ಇಲ್ಲಿ ಸ್ವಯಂಭೋ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಎಂಬಂತಹ ಏನು ಹೆಸರು ಹೇಳ್ದೋ ಇದನ್ನ ಒಳಗೆರೆಯ ಎಂಬಂತಹ ಹೆಸರಿತ್ತು. ಅಂದ್ರೆ ಕೆರೆ ಒಳಗಡೆ ಉದ್ಭವ ಆಗಿರ್ತಕ್ಕಂಥದ್ದು ಇದು ವಿಶೇಷ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ವಿಶೇಷದಲ್ಲಿ ಏನು ಅಂದ್ರೆ ಒಂದು ಮರದ ಕೆಳಗಡೆ ಉದ್ಭವ ಆಗಿರ್ತಕ್ಕಂಥದ್ದು. ಈ ಮರವನ್ನ ಕಡಿಯುವಂಥ ಸಂದರ್ಭದಲ್ಲಿ ಆ ಮಲ್ಲಿಕಾರ್ಜುನ ಸ್ವಾಮಿಗೆ ಅಲ್ಲಿ ಗಾಯವಾದಂಥ ಸಂದರ್ಭದಲ್ಲಿ ಆವಾಗ ಎಚ್ಚೆತ್ತನಾದಂಥವನು ಆ ಮರವನ್ನ ಕಡ್ದಂಥವನಿಗೆ ಕಣ್ಣೋಯಿತು. ಆ ಸಂದರ್ಭದಲ್ಲಿ ಗ್ರಾಮಸ್ಥರು ಎಲ್ಲ ಅಕ್ಕಪಕ್ಕದವರೆಲ್ಲ ಬಂದು ಸೇರಿ ಆ ಭಗವಂತ ಇಲ್ಲಿ ನೆಲೆಸಿದ್ದಾನೆಂಬುದಾಗಿ ಈ ಗುಡಿಯನ್ನು ಕಟ್ತಾ ಬಂದರು.
ಸರ್ ಏನಂತಂದರೆ ಇಲ್ಲಿ ನಮ್ಮ ಕಲ್ಕುಣಿ ಗ್ರಾಮ ಇಲ್ಲಿರಲಿಲ್ಲ ಸರ್. ಇತಿಹಾಸದಲ್ಲಿ ಚಿಮ್ಲಿ ಕುಂಟುಮಾರೆ ಅನ್ನೋರೊಬ್ಬರು ದನ ಮೇಯಿಸ್ತಾ ಇದ್ರು.
ಹ್ಮ್ ಹ್ಮ್
ಆ ಕಾಲದಲ್ಲಿ ದನ ಅವ್ರ ಹಸು ಬಂದು ಇಲ್ಲಿ ಭಗವಂತನ ಸನ್ನಿಧಿಯಲ್ಲಿ ಹಾಲು ಕರೀತಾ ಇತ್ತಂತೆ.
ಹ್ಮ್
ಅವರು ಆ ಹಸುವನ್ನು ಹುಡಿಕೊಂಡು ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಹಾಲು ಕರೀತದೆ ಅಂತೇಳಿ ಅದನ್ನು ಕೆದಕ್ ನೋಡಿದಾಗ ಶಿವ ಇದ್ದಂತೆ.
ಹ್ಮ್
ಶಿವ ಇದ್ದಾಗ ಅಲ್ಲಿ ಏನಾಗಿದೆ ಅಂತಂದ್ರೆ ಅವರು ಒಂದು ಅಂಕಣವನ್ನು ಕಟ್ಟಿ ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಕಲ್ಲೂರು ಪಟ್ಟಣ ಅಂತ ಇತ್ತು ಸರ್.
ಹ್ಮ್
ಅಲ್ಲಿಂದ ಕಲ್ಲೂರು ಪಟ್ಟಣವನ್ನು ಕಿತ್ತು ಕಲ್ಕುಣಿ ಅಂತ ತಂದು ಒಂದು ಕಲ್ಲನ್ನು ನೆಟ್ಟು ಸ್ಥಾಪನೆ ಮಾಡಿ ಮಾಡಿದ್ರಿಂದ ಸರ್ ಇದು ಕಲ್ಕುಣಿ ಗ್ರಾಮ ಮತ್ತು ಸುತ್ತ ಹಳ್ಳಿ ಗ್ರಾಮವೆಲ್ಲ ಈ ದೇವರಿಗೆ ಭಕ್ತಾದಿಗಳಾಗಿ ಸೇವೆಯನ್ನು ಸಲ್ಲಿಸಿ ಇದು ನಮ್ಮ ನಮಗೆ ಗೊತ್ತಿರೋಂಗೆ ಸರ್, ನಾವು ಒಂದು ಐದು ಒಂದು ಐನೂರು ವರ್ಷದ ಹಿಂದೆ ನಮ್ಮ ತಾತ ಮುತ್ತಾತ ಆ ಕಾಲದಿಂದ ನಾವು ಇಲ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಹಿಂದೆ ಪೂರ ಪೂರ್ವಿಕವಾಗಿ ಮಾಡಿದ ನಮ್ಮ ಒಂದೇ ಕುಟುಂಬದವರು ಸರ್ ನಾವು ಆ ಕಾಲದಿಂದ ಈ ಥರ ನೆರವೇರಿಸ್ಕೊಂಡು ಇಲ್ಲಿ ಬಂದು ಇವಾಗ ಈ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಮತ್ತೊಂದು ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತೇಳಿ ಇಡೀ ಸುತ್ತಳಿ ಗ್ರಾಮದ ಎಲ್ಲರೂ ಭಕ್ತಾದಿಗಳು ಸೇರಿ ಸರ್ ಒಂದು ಒಂದು ಈ ಒಂದು ಕೋಟಿಗೆ ಸಿಮೆಂಟ್ ಹಾಕಿದ್ದಾರೆ ಸರ್.
ಹ್ಮ್ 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 ಹ್ಮ್
ಇದು ಮುಗಿಯೋ ಹೊತ್ತಿಗೆ ಒಂದು ಮೂರು ಕಾಲು ಕೋಟಿ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ರಾಜಗೋಪುರ ಆಗುತ್ತೆ, ಒಳಗಡೆ ಹಿಂದ್ಗಡೆ ವಿಘ್ನೇಶ್ವರ ಪಾರ್ವತಿ ದೇವಸ್ಥಾನ ಆಗುತ್ತೆ, ಮತ್ತು ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಆಗುತ್ತೆ, ನವಗ್ರಹ ದೇವಸ್ಥಾನ ಆಗುತ್ತೆ. ತುಂಬ ವಿಶೇಷವಾಗಿ ಕ್ಷೇತ್ರವನ್ನು ತುಂಬ ಇಂಪ್ರೂವ್ ಮಾಡಬೇಕು. ಆ ಭಗವಂತನ ಆಶೀರ್ವಾದದಿಂದ ಎಲ್ಲ ಸದಾಕಾಲ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಆ ಭಗವಂತನ ಸೇವೆಗೆ ಎಲ್ಲರೂ ಪಾತ್ರರಾಗಬೇಕಂತೇಳಿ ಮಾಡ್ತಾಯಿದ್ದಾರೆ ಸರ್. ಪ್ರತಿದಿನ ಪೂಜೆ ಸರ್.
ಯಾವ ಟೈಮ್?
ಭಕ್ತಾದಿಗಳು ಸೋಮವಾರ ಶುಕ್ರವಾರ ಅತಿ ಹೆಚ್ಚಾಗಿ ಬರ್ತಾರೆ.
ಹಾಂ
ಪ್ರತಿದಿನ ನಾವು ಪೂಜೆ ಮಾಡಲೇಬೇಕು ಸರ್. ಹಾಂ
ಯಾವ ಟೈಮಿಂದ ಯಾವ ಟೈಮ್ಗೆ?
ಸರ್, ನಾವು ಬೆಳಗ್ಗೆ ಒಂದು ಎಂಟು ಗಂಟೆಯಿಂದ ಒಂದು ಹತ್ತು ಗಂಟೆ ಗಂಟೆ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಸಂಜೆ?
ಸಾಯಂಕಾಲ ಇಲ್ಲ ಸರ್, ಸಾಯಂಕಾಲ ಶುಕ್ರವಾರ ಸೋಮವಾರ ಬಿಟ್ಟರೆ ಸರ್ ಶಿವರಾತ್ರಿ ಬರುತ್ತೆ, ಕಾರ್ತಿಕ ಮಾಸ ಜಾಸ್ತಿ ಬರುತ್ತೆ.
ಸಾಯಂಕಾಲ ಇಲ್ಲ. ಹಾಂ ಹಾಂ ಹಾಂ
ಆ ಥರ ನವರಾತ್ರಿ ಶಿವರಾತ್ರಿಲಿ ನಡೀತೆ ಸರ್.
ಹಾಂ ಹಾಂ ಆಯಿತು.
ಬೆಳಗಾನ ಜಾಗರಣೆ ಎಲ್ಲ ಉಂಟು ಇಲ್ಲಿ, ಜಾಗರಣೆ ಇದೆ, ಭಕ್ತಾದಿಗಳೆಲ್ಲ ಬರ್ತಾರೆ.
ಹಾಂ
ಬೆಳಗಾನ ಇದ್ದು ಬೆಳಗಿನ ಪರ ಎಲ್ಲ ಆಗುತ್ತೆ. ಕಡ ಸೋಮವಾರ ಒಂದು ಹತ್ತು ಸಾವಿರ ಜನಕ್ಕೆ ಅನ್ನದಾನ ಸೇವೆ ನಡೀತದೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಕಾರ್ತಿಕ ಮಾಸದಲ್ಲೂ ಪ್ರತಿ ತುಂಬ ಸೋಮವಾರನ ಭಕ್ತಾದಿಗಳು ತುಂಬ ಹೆಚ್ಚಿನ ಒಂದು ಬರ್ತಾರೆ.
ಹ್ಞೂ.
ಹೀಗಾಗಿ ನಡೀತಾ ಇದೆ.